ಸಮಿತಿ ಅಧ್ಯಕ್ಷರು ಆದಂತಹ ಮಾನ್ಯ ಶ್ರೀ ಮಲ್ಲಿಕಾರ್ಜುನ್ ಖರ್ಗೆಜಿಯವರು ಮತ್ತು ಹಿರಿಯ ಮುಖಂಡರುಗಳು ಬೀದರ್ ಲೋಕಸಭಾ ಕ್ಷೇತ್ರದ ಪ್ರಚಾರಾರ್ಥ ಬಸವ ಕಲ್ಯಾಣಕ್ಕೆ 12ನೇ ತಾರೀಕಿಗೆ ಆಗಮಿಸಲಿದ್ದಾರೆ. ಅವರ ಕಾರ್ಯಕ್ರಮ ಅಕ್ಕಮಹಾದೇವಿ ಇವತ್ತು ಕಾಲೇಜಿನ ಆವರಣದಲ್ಲಿ ಇವತ್ತು ಸಾಯಂಕಾಲ ಸಂಜೆ 4 ಗಂಟೆಗೆ ಆ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿದೆ. ಹೀಗಾಗಿ ನನ್ನ ಪರವಾಗಿ, ಪಕ್ಷದ ಪರವಾಗಿ ಎಲ್ಲರಿಗೆ ನಾನು ವಿನಂತಿ ಮಾಡಿಕೊಳ್ತಾ ಇದ್ದೇನೆ, ಮಾನ್ಯ ಖರ್ಗೆ ಸಾಹೇಬರ ಪ್ರಚಾರದ ಕಾರ್ಯಕ್ರಮದಲ್ಲಿ ಇವತ್ತು 8 ಮತಕ್ಷೇತ್ರಗಳಿಂದ ಹೆಚ್ಚಿನ ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಜನರು ಭಾಗವಹಿಸಿ ಆ ಕಾರ್ಯಕ್ರಮದ ಯಶಸ್ವಿ ಮಾಡಬೇಕು. ಮತ್ತೆ ಇವತ್ತು ಅವರ ಮಾರ್ಗದರ್ಶನ, ಇವತ್ತು ಈ ದೇಶ ಯಾವ ಕಡೆ ಹೋಗ್ತಾ ಇದೆ, ಯಾವ ರೀತಿಯಲ್ಲಿ ಆತಂಕದ ಒಂದು ವಾತಾವರಣ ಇದೆ, ಭಯದ ಒಂದು ವಾತಾವರಣ ಇದೆ, ಇಡಿ, ಸಿಬಿಐ, ಇವತ್ತೇನು ಇನ್ಕಮ್ ಟ್ಯಾಕ್ಸ್ ಎಲ್ಲ ಸ್ವಾಯತ್ತ ಸಂಸ್ಥೆಗಳ ದುರ್ಬಳಕೆ ಮಾಡಿಕೊಂಡು ಭಾರತೀಯ ಜನತಾ ಪಕ್ಷ ಪ್ರಜಾಪ್ರಭುತ್ವ ವಿರೋಧ ಪಕ್ಷದ ಧ್ವನಿಯನ್ನು ಅಡಗಿಸುವಂತಹ ಕೆಲಸ ಮಾಡ್ತಾ ಇದೆ. ಪ್ರಸ್ತುತ ಹಾಲಿ ಇರುವಂತಹ ಮುಖ್ಯಮಂತ್ರಿಗಳಿಗೆ ಇವತ್ತು ಸಣ್ಣ ಪುಟ್ಟ ನೆಪದ ಆಧಾರದ ಮೇಲೆ ಅವರಿಗೆ ಬಂಧಿಸಿ ಜೈಲಿಗೆ ಕಳಿಸಿ ದಬ್ಬಾಳಿಕೆ ಮಾಡುವಂತ ಕೆಲಸ ನಡೀತಾ ಇದೆ. ಇಂಥ ಇವರ ಸರ್ವಾಧಿಕಾರಿ ಧೋರಣೆಯಿಂದ ಇವತ್ತು ಪ್ರಜಾಪ್ರಭುತ್ವ ಅಪಾಯದಲ್ಲಿದೆ, ಸಂವಿಧಾನ ಅಪಾಯದಲ್ಲಿದೆ. ಹೀಗಾಗಿ ಇವತ್ತು ಆರ್ಥಿಕತೆ ಕುಸಿದು ಹೋಗಿದೆ, ಉದ್ಯೋಗ ಇಲ್ಲ, ಇವತ್ತು ರೈತರು ಕಷ್ಟದಲ್ಲಿದ್ದಾರೆ. ಇವತ್ತು ಇಂಥ ಒಂದು ಪರಿಸ್ಥಿತಿಯಲ್ಲಿ ಇವತ್ತೇನು ಭಾರತೀಯ ಜನತಾ ಪಕ್ಷಕ್ಕೆ ನಾವೆಲ್ಲ ಕೂಡಿ ಸೋಲಿಸಲೇಬೇಕಾಗಿದೆ, ಕಾಂಗ್ರೆಸ್ ಪಕ್ಷಕ್ಕೆ ಗೆಲ್ಲಿಸಲೇಬೇಕಾಗಿದೆ. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಬೀದರ್ ಜಿಲ್ಲಾ ಕಾಂಗ್ರೆಸ್ ಸಮಿತಿ ವತಿಯಿಂದ ಒಗ್ಗಟ್ಟಾಗಿ ಒಮ್ಮನಸ್ಸಿನಿಂದ ಇವತ್ತೆಲ್ಲರೂ ತಮ್ಮ ತಮ್ಮ ಕೈಲಾಸ ಶಕ್ತಿ ಮೀರಿ ಪ್ರಯತ್ನ ಮಾಡಿ ಇವತ್ತು ನಮ್ಮ ಸರ್ಕಾರ ಏನು ಗ್ಯಾರಂಟಿಗಳು ಕೊಟ್ಟಿದೆ, ಏನು ಆಶ್ವಾಸನೆ ಕೊಟ್ಟಿದೆ, 5 ಗ್ಯಾರಂಟಿಗಳನ್ನು ಈಡೇರಿಸಿದ್ದೇವೆ, ಕೊಟ್ಟ ಮಾತಿನಂತೆ ನಡೀತಾ ಇದ್ದೇವೆ. ಮತ್ತೆ ಒಂದು ವೇಳೆ ನಮ್ಮ ಪಕ್ಷ ಅಧಿಕಾರಕ್ಕೆ ಬಂದ ಮೇಲೆ ಕೇಂದ್ರದಲ್ಲಿ ಇನ್ನೂ 5 ಗ್ಯಾರಂಟಿಗಳು, ನಾರಿ ಗ್ಯಾರಂಟಿ ಇರ್ಬೋದು, ಇವತ್ತು ರೈತರ ಒಂದು ಗ್ಯಾರಂಟಿ, ರೈತ ನ್ಯಾಯ ಗ್ಯಾರಂಟಿ ಇರ್ಬೋದು, ಇಲ್ಲಿರುವಂತಹ ಯುವ ನ್ಯಾಯ ಗ್ಯಾರಂಟಿ ಇರ್ಬೋದು, ಇನ್ನಿತರ ಇವತ್ತು ಸಾಮಾಜಿಕ ನ್ಯಾಯ ಕೊಡುವಂಥದ್ದು ಇರ್ಬೋದು, ಇವತ್ತು ಕಿಸಾನ್ ಗ್ಯಾರಂಟಿ ಇರ್ಬೋದು, ಇವೆಲ್ಲವನ್ನು ಯಾವ ರೀತಿಯಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಇವೆಲ್ಲವನ್ನು ನಾವು ಅನುಷ್ಠಾನ ಮಾಡ್ತಾ ಇದ್ದೀವಿ. ಕೇಂದ್ರದಲ್ಲಿ ನಮ್ಮ ಸರ್ಕಾರ ಬಂದ ಮೇಲೆ ಅವೆಲ್ಲವನ್ನು ನಾವು ಅನುಷ್ಠಾನ ಮಾಡ್ತೀವಿ ಅನ್ನುವಂಥ ಒಂದು ಭರವಸೆ, ಗ್ಯಾರಂಟಿ ಕಾರ್ಡ್ಗಳು ತಯಾರಾಗಿದೆ. ಅದು ನಾವೆಲ್ಲ ಕಡೆ ಇವತ್ತು ಹಂಚ್ತಾ ಇದ್ದೇವೆ, ಜನರಿಗೆ ತಿಳಿಸಿ ಹೇಳ್ತಾ ಇದ್ದೇವೆ. ಹೀಗಾಗಿ ಈಗೇನು ಇಡೀ ಕರ್ನಾಟಕ ರಾಜ್ಯದಾದ್ಯಂತ, ದೇಶದಾದ್ಯಂತ ಇವತ್ತು ಕಾಂಗ್ರೆಸ್ ಪಕ್ಷದ ಅಲೆ ಇದೆ.
ಆ ನಿಟ್ಟಿನಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಗೆದ್ದೇ ಗೆಲ್ತಾರೆ. ಅದಕ್ಕಾಗಿ ನಾನು ಮತ್ತೊಮ್ಮೆ ತಮ್ಮ ಮುಖಾಂತರ ಇಡೀ ಬೀದರ್ ಲೋಕಸಭಾ ಕ್ಷೇತ್ರದ ಮತದಾರರಿಗೆ ವಿನಂತಿ ಮಾಡ್ತಾ ಇದ್ದೇನೆ. ನಾಡಿದ್ದು ಅಂತ ಹೇಳಿದ್ರೆ 12ನೇ ತಾರೀಕಿಗೆ ಸಾಯಂಕಾಲ 4 ಗಂಟೆಗೆ ಅಕ್ಕಮಹಾದೇವಿ ಆವರಣದಲ್ಲಿ ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆಜಿಯವರ ಒಂದು ಇವತ್ತು ಚುನಾವಣಾ ಪ್ರಚಾರ ಸಭೆ ಆಯೋಜಿಸಲಾಗಿದೆ. ಹೆಚ್ಚಿನ ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಅದರಲ್ಲಿ ಭಾಗಿಯಾಗಿ ಆ ಸಭೆಯನ್ನು ಯಶಸ್ವಿಯಾಗಿ ಮಾಡಬೇಕು ಅಂತೇಳಿ ವಿನಂತಿ ಮಾಡುತ್ತಾ, ಇವತ್ತು ನಾವೇನು ಗ್ಯಾರಂಟಿ ಕೊಟ್ಟಿದ್ದೇವೆ, ಮೊದಲ ಉದ್ಯೋಗದ ಗ್ಯಾರಂಟಿ, ಸಾಲ ಮನ್ನಾ, ಇವತ್ತು ಸ್ವಾಮಿನಾಥನ್ ಆಯೋಗದ ಸೂತ್ರದ ಪ್ರಕಾರ MSPಗೆ ಏನು ಕನಿಷ್ಠ ಬೆಂಬಲ ಬೆಲೆ ರೈತರಿಗೆ ಕೊಡಬೇಕಾಗಿತ್ತು, ಕನಿಷ್ಠ ಬೆಂಬಲ ಬೆಲೆ ಗಿಟ್ಟಿಸಬೇಕು ಅಂತೇಳಿ ಅನೇಕ ಜನ, ಲಕ್ಷಾಂತರ ಜನ ದೆಹಲಿಯಲ್ಲಿ ಇವತ್ತು ಪ್ರತಿಭಟನೆ ಮಾಡಿದ್ರು ಕೇಂದ್ರ ಸರ್ಕಾರ ಬಿಜೆಪಿ ವಿರುದ್ಧ. 700 ಜನ ಸತ್ತೋಗ್ಬಿಟ್ರು. ಆದ್ರೂ ಇವರಿಗೆ ಕನಿಕರ ಇಲ್ಲ. ಆದ್ರೂ ಇವರು ರೈತರ ಆದಾಯ ದುಪ್ಪಟ್ಟು ಮಾಡ್ತೀವಿ ಅಂತ ಹೇಳಿ ಮೋಸ ಮಾಡಿದ್ರು. ಹೀಗಾಗಿ ನಮ್ಮ ಸರ್ಕಾರ ಕೇಂದ್ರದಲ್ಲಿ ಅಧಿಕಾರಕ್ಕೆ ಬಂದ ಮೇಲೆ ಕನಿಷ್ಠ ಬೆಂಬಲ ಬೆಲೆ ರೈತರಿಗೆ ಘೋಷಣೆ ಮಾಡ್ತದೆ ಅನ್ನುವಂಥ ರೈತ ನ್ಯಾಯ ಅನ್ನುವಂಥ ಒಂದು ನಾವು ಗ್ಯಾರಂಟಿಯನ್ನು ಕೊಡ್ತಾ ಇದ್ದೇವೆ. ಜಾತಿ ಗಣತಿ ಮಾಡ್ತೀವಿ, ಪ್ರತಿಯೊಬ್ಬರಿಗೂ ಸಮಾಜದಲ್ಲಿರುವಂಥ ಎಲ್ಲ ಜಾತಿ, ಎಲ್ಲ ಭಾಷೆ, ಎಲ್ಲ ಧರ್ಮದ ಜನರಿಗೆ ಸಾಮಾಜಿಕ ನ್ಯಾಯ ಕೊಡಬೇಕು ಅನ್ನುವಂಥದ್ದು ಸಂವಿಧಾನಬದ್ಧವಾಗಿ. ಹೀಗಾಗಿ ಯಾರು ಎಷ್ಟು ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಹಿಂದುಳಿರುವಿಕೆ ಇದೆ ಅದನ್ನು ಇವತ್ತು ಗಣನೆಗೆ ತೆಗೆದುಕೊಂಡು ಯಾರು ನಿರ್ಗತಿಕರಿದ್ದಾರೆ, ಸಮಾಜದಲ್ಲಿರುವಂತಹ ಕಟ್ಟ ಕಡೆ ವ್ಯಕ್ತಿಗೂ ಇವತ್ತು ಸಾಮಾಜಿಕ ನ್ಯಾಯ ಕೊಡ್ತೀವಿ ಅನ್ನುವಂಥ ಒಂದು ಭರವಸೆಯನ್ನು ನಮ್ಮ ಒಂದು ಪ್ರಣಾಳಿಕೆಯಲ್ಲಿ ಇವತ್ತು ನಾವು ಕೊಟ್ಟಿದ್ದೇವೆ. ಪ್ರತಿ ಬಡ ಕುಟುಂಬದ ಒಬ್ಬ ಮಹಿಳೆಗೆ, ಯಾರ್ಯಾರು ಬಡವರಿದ್ದಾರೆ ಆ ಬಡ ಕುಟುಂಬದ, ಈಗ ನಾವು ಹೆಂಗೆ ಪ್ರತಿ ವರ್ಷ 24,000 ರಾಜ್ಯ ಸರ್ಕಾರ ಕೊಡ್ತಾ ಇದೆ, ಅದಕ್ಕೆ ಹೊರತುಪಡಿಸಿ ಕೇಂದ್ರದಲ್ಲಿ ನಮ್ಮ ಸರ್ಕಾರ ಬಂದ ಮೇಲೆ ನಾವು ಪ್ರತಿ ವರ್ಷ ಪ್ರತಿ ಬಡ ಕುಟುಂಬದ ಒಬ್ಬ ಮಹಿಳೆಗೆ 1 ಲಕ್ಷ ರೂಪಾಯಿ ಇವತ್ತು ಕೊಡ್ತೀವಿ ಅನ್ನುವಂಥ ಗ್ಯಾರಂಟಿಯನ್ನು ನಾವು ಕೊಡ್ತಾ ಇದ್ದೇವೆ. ಮಹಿಳಾ ನ್ಯಾಯ, ಅದೇ ರೀತಿಯಲ್ಲಿ ಶ್ರಮಿಕರಿಗೆ ನ್ಯಾಯ, ಯಾರು ಉದ್ಯೋಗ ಖಾತ್ರಿ ಮಾಡ್ತಾರೆ, ಯಾರು ಕಾರ್ಮಿಕರಿದ್ದಾರೆ, ಆ ಕಾರ್ಮಿಕರಿಗೆ ಮನ್ರೇಗಾ ಸೇರಿದಂತೆ ರಾಷ್ಟ್ರೀಯ ಮಟ್ಟದಲ್ಲಿ ಕೆಲವೊಂದ್ ಕಡೆ 200 ರೂಪಾಯಿ ಇದೆ ಕನಿಷ್ಠ ವೇತನ, ಕೆಲವೊಂದ್ ಕಡೆ 250 ಇದೆ, ಕೆಲವೊಂದ್ ಕಡೆ 300 ಇದೆ. ಕನಿಷ್ಠ ವೇತನ ಪ್ರತಿ ದಿವಸ 400 ರೂಪಾಯಿ ಮಾಡ್ತೀವಿ ಅನ್ನುವಂಥದ್ದು ಇವತ್ತು ನಾವು ಶ್ರಮಿಕ ನ್ಯಾಯ ಅನ್ನುವಂತ ಒಂದು ಗ್ಯಾರಂಟಿಯನ್ನು ಕೊಟ್ಟಿದ್ದೇವೆ. ಹೀಗಾಗಿ 5 ಗ್ಯಾರಂಟಿಗಳು, ಯುವ ನ್ಯಾಯ ಯುವಕರಿಗಾಗಿ, ಹೆಸರ ಮೇಲೆ ಗೆಲ್ತಾ ಇದ್ದೀವಿ.
ಅವರೇ ಸ್ವತಃ ಭಗವಂತ ಖೂಬಾ ಓಟ್ ಹಾಕಂತ ಕೇಳೋದಿಲ್ಲ. ಅವ್ರ ಮ್ಯಾಗ್ ತೋರಿಸ್ತಾರೆ ಮಗ್ಳಿಗೆ, ಏ ಓಟ್ ಹಾಕ್ರಿ ಅಂತ. ಯಾರಿಗೆ ಓಟ್ ಹಾಕ್ತಾರೆ? ಅವ್ರು ಬರೋರ, ನಿಮ್ ಸೇವೆ ಮಾಡೋರ, ನಿಮ್ ಸುಖ ದುಃಖದ ಭಾಗಿಯಾಗೋರ, ಏನ್ ಮಾಡೋರು ಅವ್ರು? ಅಚ್ಚಾ, ಇವ್ರೇನ್ ಗಗನದಾರಿ ಕೆಲಸ ಮಾಡಿದ್ರು 10 ವರ್ಷ ಹೇಳಿ ನನಗೆ. ನೀವು ಕೇಳಿ, ಮೊದಲನೇ ಸಲ ಇವ್ರು ನಿಂತಾಗ ಇವ್ರೇನಿದ್ರು, ಇವ್ರ ವಯಸ್ಸೇನಿತ್ತು? ಇವತ್ತು ಯಾರು IAS ಇದ್ದಾರೆ, IPS ಇದ್ದಾರೆ, ವಿಜ್ಞಾನಿಗಳಿದ್ದಾರೆ, ಬಾಹ್ಯಾಕಾಶಕ್ಕೆ ಹೋಗಿದ್ದವ್ರು ಇದ್ದಾರೆ. ಅವ್ರು ಯುವಕರಲ್ವಾ? ಇದಾರ ಅಥವಾ ಇಲ್ಲ? ಯುವಕರಲ್ಲಿ ಇವತ್ತು ಬಹಳಷ್ಟು ಬದಲಾವಣೆ ಆಗಿದೆ. ಅವರ ದೂರದರ್ಶಿತ್ವ ಇದೆ, ಮುಂದಾಲೋಚನೆ ಇದೆ, ಸಂಶೋಧನೆ ಮಾಡ್ತಾರೆ, ಹುಮ್ಮಸ್ಸಿದೆ, ಉತ್ಸಾಹ ಇದೆ, 18 ತಾಸು ಕೆಲಸ ಮಾಡುವಂತ ಒಂದು ಇವತ್ತು ಸಂಕಲ್ಪ ಇದೆ. ಯುವಕರು ಬಂದ್ರೆ ಎಲ್ಲರಿಗೂ ಒಳ್ಳೇದಾಗ್ತದೆ. ಆದ್ರೆ ಅವ್ರಿಗೆ ನಡುಕ ಹುಟ್ಟುಬಿಟ್ಟಿದೆ. ಈಗ ಏನ್ ಯುವಕರೆಲ್ಲ ಅವ್ರಿಗೆ ಬೆಂಬಲಕ್ಕೆ ಹೋಗ್ತಾ ಇದ್ದಾರಲ್ಲ, ಅದು ಅವ್ರಿಗೆ ಕಾಣಿಸ್ತಾ ಇದೆ. ಅವರ ಸೋಲು ಅವ್ರಿಗೆ ಗೊತ್ತಾಗಿದೆ. ಜನ ಈಗಾಗಲೇ ತೀರ್ಮಾನ ಮಾಡಿದ್ದಾರೆ, ಜಿಲ್ಲೆಯ ಜನ ಭಗವಂತ ಖೂಬಾಗೆ ತಿರಸ್ಕಾರ ಮಾಡಬೇಕು. ಸ್ವಪಕ್ಷೀಯರೇ ಅವರಿಗೆ ತಿರಸ್ಕಾರ ಮಾಡಿದ್ದಾರೆ, ಬೇರೆಯವ್ರದಂತೂ ಬಿಡಿ. ಅವರೇ ಹೇಳ್ತಾರೆ, ಏ ಎಂತ ದರ್ಪ ಬಂದ್ರೆ ಈತನಿಗೆ, ಎಂತ ದುರಹಂಕಾರ ಇದ್ದಾನೆ, ಎಂತ ದುರ್ವರ್ತನೆ ಇದೆ ರೀ, ನಾವೇ ಅಧಿಕಾರ ಕೊಟ್ಟಿದ್ದೇವೆ, ನಮ್ಗೆ ಸರಿಯಾಗಿ ಕೂಡಂಗಿಲ್ಲ, ಮಾತಾಡಂಗಿಲ್ಲ, ಒಂದು ಕೆಲಸ ಮಾಡಂಗಿಲ್ಲ, ಸ್ವಾರ್ಥಿ ರಾಜಕಾರಣಿ ಇದ್ದಂಥದ್ದು ಇದು ನಾವು ಹೇಳ್ತಾ ಇದ್ದೀವ ಹೇಳಿ. ಇವತ್ತೇನು ಘೋಷಣೆ ಕೂಗಿದ್ದಾರೆ ಬಿಜೆಪಿಯವರು, ಭಗವಂತ ಖೂಬಾ ಹಟಾವ್. ಕಾಂಗ್ರೆಸ್ನವ್ರು ಹೇಳ್ಯಾರ? ನಾವ್ಯಾರು ಹೇಳಿಲ್ಲೇನ್ರಿ? ಯಾರು? ನಾವ್ ಯಾರು ಹೇಳಿಲ್ಲ, ನಾವು ಬಿಜೆಪಿದವರೇ ಹೇಳ್ತಾ ಇದ್ದಾರೆ ಈತನಿಗೆ ಹಟಾವ್ ಮಾಡಿ ಅಂತೇಳಿ. ಇಲ್ಲಿ ತಿರಸ್ಕಾರ ಅವರೇ ಮಾಡಿದ್ದಾರೆ. ಯಾಕೆ? ಏನೂ ಸಾಧನೆ ಇಲ್ಲ, ಶೂನ್ಯ ಸಾಧನೆ, ಯಾರಿಗೂ ಜೊತೆಯಲ್ಲಿ ತೆಗೆದುಕೊಂಡು ಹೋಗುವಂತ ಒಂದು ಅವರಲ್ಲಿ ಕ್ಷಮತೆ ಇಲ್ಲ. ಹೀಗಾಗಿ ಇವತ್ತು ಇವರು ಮೈ ಪರಿಸ್ಕೊಳ್ತಾ ಇದ್ದಾರೆ. ಇವತ್ತು ಸುಳ್ಳಿನ ಸರ್ದಾರ ಆ ರೀತಿಯಲ್ಲಿ ನಡೀತಾ ಇದೆ. ಸುಳ್ಳೇ ಇವರು ಮನೆ ದೇವರು. ಹೀಗಾಗಿ ಅವರ ಹೇಳಿಕೆಗೆ ಏನೂ ಲೆಕ್ಕ ಇಲ್ಲ. ಜನ ತೀರ್ಮಾನ ಮಾಡಿದ್ದಾರೆ, ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಗೆಲ್ತಾರೆ. इससे उनको ऐसा लग रहा है कि उनको धक्का लग जाएगा इस बार. तो ऐसे जो है ना बौखलाहट से ऐसा वक्तव्य वो लोग दे रहे हैं. हमारी पार्टी हर जाति, हर भाषा, हर धर्म, हर समाज सभी को अपने साथ में लेके जाने वाले अगर एक ही पार्टी पूरे देश में है तो कांग्रेस पार्टी, कोई दूसरा पार्टी नहीं है. क्या करें? इसलिए सभी समाज के लिए अब हम गारंटी दिए, 5 गारंटी हम दिए. क्या है 5 गारंटी? कोई एक जाति को है, एक भाषा को है, एक प्रांत को, एक धर्म को दिया है क्या? सभी जात को है, सभी भाषा के लोगों को है, सभी प्रांत के लोगों को है. किसको छोड़े हम?
किसी को भी नहीं छोड़े. अन्न भाग्य सबके लिए, शक्ति योजना सबके लिए, करंट फ्री सबके लिए, युवा निधि युवकों के लिए, सबके लिए. और क्या होना उनके जैसा जो भारतीय जनता पार्टी एक समुदाय को टारगेट करके उनको जो है ना दौर्जन्य करना, उनको शोषण करना, उनके साथ नाइंसाफी करना, ये जो कर रहा है, इससे पूरा देश की एकता, अखंडता, समग्रता, समानता को धक्का लगेगा. इस देश के भविष्य के लिए ये बहुत ही आपत्तिकारी है. इसलिए कांग्रेस पार्टी सभी लोगों को अपने साथ में लेके जाके सभी को न्याय देने का काम कांग्रेस पार्टी कर रही है.